ಬಿಳಕಳ್ಳಿ ರಮೇಶ್ ಅವರು ಸಹ ಸಂಘಕ್ಕೆ ಗೌರವ, ಕರ್ನಾಟಕ ಗೌರವ ಅಧ್ಯಕ್ಷ ಆಗಿದ್ರು. ಅವ್ರನ್ನೂ ಸಹ ಜೊತೆಯಲ್ಲಿ ನಿಮ್ ಜೊತೆ ಸೇರಿಸಿ, ನೀವು ಅವ್ರ ಜೊತೆಗೆ ಜೊತೆ ಸೇರಿ ಮುಂದಿನ ದಿನಗಳಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ನ್ಯಾಯಯುತವಾದಂತ ಒಂದು ಸ್ಥಾನಮಾನ ಸಿಗ್ಲಿ ನಮ್ಮ ಕರ್ನಾಟಕದಲ್ಲಿ ಅಂತ ಸಂದರ್ಭದಲ್ಲಿ ತಿಳಿಸ್ತಾ, ತಮ್ಮೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಗೆ ಕರೆದಿ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಸಹ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ.
ವರ್ಷದಲ್ಲಿ ಕನಿಷ್ಠ ಒಂದು ನಾಲ್ಕು ಐದು ಕಾರ್ಯಕ್ರಮವನ್ನ ಮಾಡ್ತಾರೆ. ಕೈಯಿಂದ ಕಷ್ಟಪಟ್ಟು ಏನೋ ಒಂದು ಒಳ್ಳೆ ಕೆಲಸ ಮಾಡಿ ಅವರ ಉದ್ದೇಶ ಒಂದು ಸೇವೆಯನ್ನ ಮಾಡಬೇಕು ಜನಗಳಿಗೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಕೆಲಸವನ್ನ ಬಸವರು ಮತ್ತೆ ಆನಂದ್ ಅವರು ಕಾರ್ಯಕ್ರಮವನ್ನ ಮಾಡ್ತಾರೆ. ಎಲ್ಲ ಸ್ನೇಹಿತರು ಬಂಧುಗಳೇ, ಇವತ್ತು ನಾವೇನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅದು ನಿಸ್ವಾರ್ಥದಿಂದ ಕೂಡಿರ್ಬೇಕು. ಎಲ್ಲ ಏನೇ ಒಂದು ಕಷ್ಟ ಇದ್ರೂ ಕೂಡ ಜನಗಳಿಗೋಸ್ಕರ ಈ ಸೇವೆಯನ್ನ ಸಲ್ಲಿಸುವಂತ ಮನೋಭಾವ ಇವತ್ತು ನಾವೆಲ್ಲ ಮಾಡ್ಕೋಬೇಕು. ನಮ್ಮ ಬಸವವರು ನಮ್ಮ ತಾ ತಂದೆ ಮತ್ತು ತಾಯಿಗೆ ಬಹಳಷ್ಟು ಸೀರಿಯಸ್ ಆಗಿದ್ದಾಗ ಬಂದು ಕೆಲಸ ಮಾಡಿ, ಪಾಪ ನಿಜ ಹೇಳ್ಬೇಕು ಅಂದ್ರೆ ಒಂದ್ ರೂಪಾಯಿ ತಗೊಳ್ದಾರೆ ಕೆಲಸವನ್ನ ಮಾಡಿ ಸೇವೆಯನ್ನ ಮಾಡಿದಂತ ಬಸವರವರು. ಅವ್ರು ತೀರ್ಕೊಂಡಾಗ ಕೂಡ ಬಂದು ಕಣ್ಣಲ್ಲಿ ನೀರು ಹಾಕಿದ್ರು ಹಣ ಅಂತ. ನಮ್ಮ ಸತೀಶ್ ಅವರಿದ್ದಾರೆ, ಎಲ್ಲ ಇಲ್ಲಿದ್ದಾರೆ. ಇವತ್ತು ನಾವು ಕೇಳ್ಕೊಳ್ಳೋದಷ್ಟೇ, ಇವತ್ತು ರಾಜ್ಯೋತ್ಸವವನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ರಾಜ್ಯೋತ್ಸವದಲ್ಲಿ ಬರೀ ರಾಜ್ಯೋತ್ಸವ ಅಲ್ಲ, ನಿತ್ಯೋತ್ಸವ ಆಗಬೇಕು ಅಂತ ಕವಿ ನಿಸಾರ್ ಅಹಮದ್ ಅವರು ಹೇಳ್ತಾರೆ. ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅಂತ. ಅಂದ್ರೆ ಕನ್ನಡ ಭುವನೇಶ್ವರಿಯನ್ನ ನಾವು ಪ್ರತಿನಿತ್ಯ ಪೂಜೆಯನ್ನ ಮಾಡಬೇಕು, ನಿತ್ಯ ನಿತ್ಯ ಉತ್ಸವ ಆಗಬೇಕು ತಾಯಿಗೆ ಅಂತ. ನಿತ್ಯ ಉತ್ಸವ ಅಂತಂದ್ರೆ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡಕ್ಕೆ ಒಂದು ಸ್ಥಾನಮಾನವನ್ನ ಕೊಡಬೇಕು, ಎಲ್ಲ ನಾವೆಲ್ಲ ಕನ್ನಡಿಗರಾಗಬೇಕು. ಎಲ್ಲೇ ಇರು ಹೇಗೆ ಇರು ಮೊದಲು ನೀ ಕನ್ನಡ ಕನ್ನಡಿಗನಾಗಿರು ಅಂದ್ಬಿಟ್ಟು ಏನು ಹೇಳ್ತಾರೆ ಸಾಹಿತಿಗಳು, ನಾವೆಲ್ಲೇ ಇರಲಿ ಹೇಗೆ ಇರಲಿ ನಾವು ಕನ್ನಡವಾಗಿರ್ಬೇಕು. ಇವತ್ತು ನೋಡಿ, ಕನ್ನಡಕ್ಕೆ ಹೋರಾಟ ಅಂತ ಅನೇಕ ಹೋರಾಟಗಾರರು ಜೈಲ್ಗೆ ಹಾಕಿದ್ದಾರೆ. ಯಾವ್ದಕ್ಕೆ ಹಾಕಿದ್ದಾರೆ? ತೊಂಬತ್ತು ಭಾಗ ಇಂಗ್ಲಿಷ್ನಲ್ಲಿ ಹಾಕ್ತಾ ಇದ್ರು, ಹತ್ತು ಭಾಗ ಕನ್ನಡದಲ್ಲಿ ಕನ್ನಡದಲ್ಲಿ ಹಾಕ್ತಾ ಇದ್ರು. ಅದಕ್ಕೋಸ್ಕರ ಹೋರಾಟವನ್ನ ಮಾಡಿ ಸುಮಾರು ಜೈಲಿಗೆ ಹೋಗಿದ್ದಾರೆ. ಅವ್ರಿಗೆಲ್ಲ ಬೆಂಬಲವನ್ನ ನಾವು ಕೊಡ್ತಾ ಇದ್ದೀವಿ. ನಾವು ಅಂದ್ರೆ ನಾವೆಲ್ಲ ಹೋರಾಟ ಮಾಡಬಾರ್ದಾ? ಮಾಡ್ಬೇಕು, ಹೋರಾಟವನ್ನ ಮಾಡ್ಬೇಕು. ಕನ್ನಡಕ್ಕೋಸ್ಕರ, ಕನ್ನಡ ಜಲಕ್ಕೋಸ್ಕರ, ಭಾಷೆಗೋಸ್ಕರ ಭೂಮಿಗೋಸ್ಕರ ನಾವು ನಾವೇನೋ ಸಹಾಯ ಮಾಡಬೇಕು, ಭುವನೇಶ್ವರಿಗೆ ನಾವು ಸೇವೆಯನ್ನ ಮಾಡಬೇಕು ಅಂದ್ರೆ ನಾವೆಲ್ಲ ಹೋರಾಟ ಮಾಡಬೇಕು ಬಂಧುಗಳೇ. ಆ ದೃಷ್ಟಿಯಿಂದ ಇವತ್ತು ಏನಿವತ್ತು ಆನಂದರವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ನಿಜವಾಗ್ಲೂ ನಾವು ಬಹಳ ಸ್ವಾಗತವನ್ನ ನಾನು ಮಾಡ್ತೀನಿ ನಾನು. ಮತ್ತೆ ಬಹಳ ಖುಷಿಯಾಗಿತ್ತು ಒಂದು ಏನು ಅಂತಾರೆ, ನಮ್ಮ ಡಾಕ್ಟರ್ ಗೀತಾರವರು ನಿಸ್ವಾರ್ಥದಿಂದ ಸೇವೆಯನ್ನ ಮಾಡ್ತಾ ಇದ್ದಾರೆ, ಅವರು ಅವ್ರ ಸಿಬ್ಬಂದಿ ವರ್ಗದವರು. ನಾನು ಕೂಡ ಒಂದ್ಸಲಿ ಆಸ್ಪತ್ರೆ ಭೇಟಿ ಕೊಟ್ಟಿದ್ದೆ. ಒಬ್ಬ ಅಮ್ಮ ಎಷ್ಟೇ ಕರೋನಾದಲ್ಲಿ ಏನು ನೂರಾರು ಜನ ಪೇಷಂಟ್ಗೆ ಸಹಾಯವನ್ನ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಆಶಾ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ಹೋಗಿ ಕರೋನಾ ಪೇಷಂಟ್ನ ಹುಡುಕಿ ಮಾತಾಡಿಸಿ ಯಾರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಮಾಡಿದ್ರೆ ಇವರೆಲ್ಲರೂ ಕೂಡ ಸೇವಕರು ನಮ್ಮ ಇದಕ್ಕೆ ಸಮಾಜಕ್ಕೋಸ್ಕರ ಸೇವೆಯನ್ನ ಮಾಡ್ತಾರೆ. ವೈದ್ಯರ ಬಗ್ಗೆ ಬಹಳಷ್ಟು ಗೌರವ ಇದೆ ನನಗೆ. ವೈದ್ಯೋ ನಾರಾಯಣ ಹರಿ ಅಂತ. ವೈದ್ಯರಿಗೆ ನಾವೇನಾದ್ರು ಒಂದು ಸೇವೆಯನ್ನ ಮಾಡಿದ್ರೆ ಅದು ದೇವರಿಗೆ ಸೇರುತ್ತೆ, ಇದು ಸೇರುತ್ತೆ ಆ ಸೇವೆಗಳು. ಆ ದೃಷ್ಟಿಯಿಂದ ಒಳ್ಳೆ ಕೆಲಸವನ್ನು ನೀವು ಮಾಡಿದ್ದಾರೆ ಅಂತ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನ ಕೋರಿ ಈ ಕಾರ್ಯಕ್ರಮಕ್ಕೆ ವಿಷ್ಣುವರ್ಧನ್ ಅವರಿಗೆ ಭೂಮಿಯನ್ನ ಕೊಡಬೇಕು ಅಂತ ಅನೇಕರು ಹೋರಾಟವನ್ನ ಮಾಡಿದ್ದಾರೆ. ನಾರಾಯಣಗೌಡರು ಹೋರಾಟವನ್ನ ಮಾಡಿದ್ರು, ಮಾರಾಟ ಜೈಲಿಗೆ ಕಳ್ಸರು ಅವ್ರನ್ನ. ಈ ಪರಿಸ್ಥಿತಿ ಆಗಿದೆ. ನಾವು ಕೂಡ ವಿಷ್ಣುವರ್ಧನ್ ಅವರು ತೀರ್ಕೊಂಡ್ಮೇಲೆ ನನ್ನ ವೋಟರ್ ವಿಷ್ಣುವರ್ಧನ್ ಅವರು, ನನ್ನ ಮನೆ ಎಲ್ಲಿದೆ ಟಿ ಬ್ಲಾಕ್ ಅಲ್ಲಿ ನನ್ನ ವೋಟರ್ಸ್ ಅವರು ಪ್ರತಿ ಎಲೆಕ್ಷನ್ ನನಗೆ ಓಟ್ ಹಾಕೋರು. ಅಂದ್ರೆ ಅಪ್ಪಂಗೆ ಅಷ್ಟು ಕೂಡ ಅಭಿಮಾನಿ. ಅವ್ರು ತೀರ್ಕೊಂಡ್ಮೇಲೆ ನಾವು ಡಾಕ್ಟರ್ ವಿಷ್ಣುವರ್ಧನ್ ಪಾರ್ಕ್ ಅಂತ ನಾಮಕರಣ ಮಾಡಿ ದೊಡ್ಡ ಪಾರ್ಕ್ ಮಾಡಿದ್ದೀವಿ. ಆ ದೃಷ್ಟಿಯಿಂದ ನಿಮಗೆಲ್ಲ ಒಳ್ಳೇದಾಗ್ಲಿ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಚಂದ್ರಶೇಖರ್ ರಾಜರವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರು ಮತ್ತೆ ಷಣ್ಮುಗ ಅವರು, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಅವರು ಬಂದಿದ್ದಾರೆ, ಅವರು ಕೂಡ ಒಂದು ಸ್ವಾಗತವನ್ನ ಕೋರ್ತಾ ನಿಮಗೆಲ್ಲ ಒಳ್ಳೇದಾಗ್ಲಿ ಹೇಳಿ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಷ್ಣುವರ್ಧನ್ ಅವರ ಸ್ಮರಣೆ ದಿನವನ್ನ ಡಿಸೆಂಬರ್ ಮೂವತ್ತು, ಅದರ ಜೊತೆಗೆ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಕೂಡ ನಮ್ಮ ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಸೇವಾ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಇದನ್ನ ಮಾಡ್ಕೊ ಬಂದಿದ್ದೀವಿ, ಇನ್ನು ಮುಂದೆ ಕೂಡ ಇದನ್ನ ಮಾಡ್ಕೊಂಡು ಹೋಗ್ತೀವಿ. ಈ ಕಾರ್ಯಕ್ರಮದಲ್ಲಿ ನಾವು ವಿಷ್ಣುವರ್ಧನ್ ಅವ್ರನ್ನ ಸ್ಮರಿಸ್ಕೊಳ್ಳುತ್ತಾ ಇವರ ನೆನಪಿನಾರ್ಥ ನಾವು ಕೆಲವೊಂದು ಸಾಮಾಜಿಕ ಕಳಕಳಿ ಅಂತ ಕೆಲಸಗಳನ್ನ ಮಾಡ್ಕೊ ಬಂದಿದ್ದೀವಿ. ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡೋದು, ನಮ್ಮ ಆಶಾ ಕಾರ್ಯಕರ್ತೆಯವರಿಗೆ ಸೀರೆ ಕೊಡುವಂಥದ್ದು. ಅದೇ ರೀತಿ ಇವತ್ತು ಈ ದಿನ ನಮ್ಮ ಇಲ್ಲಿಯ ಸಾರಕ್ಕಿಯ ಜನರಲ್ ಆಸ್ಪತ್ರೆಯ ಡಾಕ್ಟರ್ ಗೀತಾ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮಗಳು ಇಟ್ಕೊಂಡಿದ್ವಿ. ಅವರು ತುಂಬ ಕೊರೋನಾ ಟೈಮಲ್ಲಿ ಇಲ್ಲಿ ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಎಂ ಎಲ್ ಎ ಸಾಹೇಬರೆಲ್ಲ ಬಂದಿದ್ರು. ವಯಸ್ಸಾದವರಿಗೆ ಹೊಲಿಗೆ ಕೊಡುವಂಥದ್ದು, ಇಲ್ಲಿ ಅಂಗವಿಕಲರಿಗೆ ಸೈಕಲ್ ಕೊಡುವಂಥದ್ದು, ಬೈಕ್ ಕೊಡುವಂಥದ್ದು, ಈ ಥರ ವಿಷ್ಣುವರ್ಧನ್ ಹೆಸರಿನಲ್ಲಿ ನಾವು ಅವರ ಸ್ಮರಣೆಯ ದಿನದಲ್ಲಿ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಾಮಾಜಿಕ ಕೆಲಸಗಳನ್ನ ಮಾಡಿಕೊಂಡು ನಮ್ಮ ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಸೇವಾ ಟ್ರಸ್ಟ್ ವತಿಯಿಂದ ಮಾಡ್ಕೊ ಬಂದಿದ್ದೀವಿ. ನಮಗೆಲ್ಲ ನೋವು ಏನಂದ್ರೆ ಮೈಸೂರಲ್ಲಿ ಮಾಡಿದ್ದಾರೆ ಅವ್ರದ್ದು.
ನಾವ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲೇ ಅಭಿಮಾನಿ ಸ್ಟುಡಿಯೋದಲ್ಲಿ ಅದನ್ನ ಮಾಡಿದ್ರೆ ನಮ್ಗೆಲ್ಲ ಖುಷಿ ಆಗ್ತಿತ್ತು. ಇವತ್ತು ಕೂಡ ನಾವು ಅದರ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ. ಮೊನ್ನೆ ಕೂಡ ಫ್ರೀಡಮ್ ಫ್ರೀಡಮ್ ಪಾರ್ಕ್ ಅಲ್ಲಿ ಇದರ ಬಗ್ಗೆ ಸ್ಟ್ರೈಕ್ ಕೂಡ ಮಾಡಿದ್ವಿ. ನಮ್ಗೆ ಯಾವುದೇ ರೀತಿ ಉಪಯೋಗ ಆಗಿಲ್ಲ. ಅವರು ಸುಟ್ಟಂತ ಜಾಗದಲ್ಲಿ ಅಭಿಮಾನಿ ಸ್ಟುಡಿಯೋದಲ್ಲಿ ಏನಾದ್ರೂ ಮಾಡಿದ್ರೆ ನಮ್ಗೆಲ್ಲ ಖುಷಿ ಆಗುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಹೇಳೋದಕ್ಕೆ ಅವಕಾಶ ಕೊಟ್ಟೋದು ನಿಮ್ಗೆ ಧನ್ಯವಾದಗಳು.
ನಮ್ಮೂರ್ ಜಮೀನ್ ತಗೊಳಕ್ ಎಷ್ಟ್ಲಾ ಧೈರ್ಯ ನಿನ್ಗೆ? ಚರ್ಮದ ಫ್ಯಾಕ್ಟ್ರಿ ಕಟ್ಟಿ ಊರಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡೋಣ ಅಂತ. ನಮ್ಮೂರಿನ ಜನಗಳಿಗೆ ಕೆಲಸ ಕೊಡಕ್ ನೀನ್ ಯಾರ? ಎಲ್ಲಿ ಯಾರಾದ್ರೂ ಹಸ್ಕೊಟ್ ಬಿದ್ದವ್ರ, ಇಲ್ಲ ನಿನ್ನ ಹತ್ರ ಬೇಡ್ಕೊಂಡ್ ಬಂದವ್ರ? ಈಗ ಎತ್ತು ಮಕ್ಕಳೆಲ್ಲ ಕೈ ಕೊಟ್ಟು ಹೊಂಟೋದ್ರು, ಆದ್ರೆ ಈ ಭೂಮಿ ತಾಯಿ ಕೈ ಬಿಡ್ಲಿಲ್ಲ. ಇದನ್ನ ನಂಬ್ಕೊಂಡು ಒಪ್ಪತ್ತಿನ ಗಂಜಿ ಕುಡಿತಾವಳೆ. ಇದನ್ನು ನಿನ್ ಕಿತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅವಳ ಹೊಟ್ಟೆಗೆ ನಿನ್ ಕಂಪ್ನಿ ಚರ್ಮ ತಿನ್ಬೇಕಲ್ಲ. ನಾವೇನು ಪುಕ್ಸಟ್ಟೆ ತಗೊಂಡಿಲ್ಲ.